ಐವತ್ತಾರು ಓಟು.
ಆ ಮನೆ ಸಂಖ್ಯೆ ಇನ್ನೊಂದ್ಸಲ ಹೇಳಿ ಸರ್.
ಆ?
ಮನೆ ಸಂಖ್ಯೆ ಇನ್ನೊಂದ್ಸಲ ಹೇಳಿ ಸರ್.
ನಂಬರ್, ಮನೆ ನಂಬರ್.
ನಂಬರ್ ನಂಬರ್.
ಆ, ನೂರ ಮೂವತ್ತು, ಈ ನೂರ ಮೂವತ್ತು. ನೀವು ಆ ಪೇಜ್ನೇ ನಾನು ನೀವು ತಕ್ಕೊಳ್ಳಿ, I D ಎಲ್ಲಿ ಬೇಕಾದ್ರೂ ನಿಮಗೆ ಸಿಗ್ತದೆ. ನೂರ ಮೂವತ್ತಿಂದ ಶುರುವಾಗಿ ಒಳ ಪುಟ ಐವತ್ತು, ಪುಟ ಏಳು, ಪೇಜ್ ನಂಬರ್. ಗೀತಾ ನೇಕ್ರೇಕರ್. ಬೇಕಾದ್ರೆ ಡೀಟೇಲ್ ಎಲ್ಲ ಕೊಡ್ತೀನಿ ನಾನು. ರಾಜರಾಜೇಶ್ವರಿ ವಾರ್ಡ್ ನೂರ ಅರವತ್ತು, ಖಾಲಿ ನಿವೇಶನಗಳು ಮತ್ತು ಬೇರೆ ಕಡೆ ಇರುವವರು ಈ ಮತಗಟ್ಟೆಗಳಲ್ಲಿ ಸೇರಿಸಿ ನಕಲಿ ವೋಟರ್ಗಳನ್ನು ಐಡಿಗಳನ್ನು ಸೃಷ್ಟಿಸುವುದು. ಮತಗಟ್ಟೆ ಬಾಲ್ಡ್ವಿನ್ ಕೋ ಎಜುಕೇಶನ್ ಕಿರಿಯ ಶಾಲೆ, ಬೆಮೆಲ್ ಬಡಾವಣೆ, ನಾರಾಯಣ್ ಲಾಲ್ ಲೇಔಟ್, ಮಣಿಪಾಲ್ ಆಸ್ಪತ್ರೆ ಹಿಂಭಾಗ, ಬೂತ್ ಸಂಖ್ಯೆ ಮುನ್ನೂರ ಅರವತ್ತೆರಡು, ಮನೆ ಸಂಖ್ಯೆ ಹದಿನಾಲ್ಕು. ಅಲ್ಲಿ ಹದಿನೈದು ಓಟು. ಮನೆ ಸಂಖ್ಯೆ ಬರೀ ಹದಿನಾಲ್ಕರಲ್ಲಿ ಒಂದೇ ಮನೆಯಲ್ಲಿ. ಇನ್ನೊಂದು ಬೂತ್ ನಂಬರ್ ಮುನ್ನೂರ ಅರವತ್ತೆರಡು, ಮನೆ ಸಂಖ್ಯೆ ಹದಿನೈದು, ಅಲ್ಲ ಹತ್ತು ಓಟು. ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ವಿತ್ ವೋಟರ್ ಲಿಸ್ಟು, ಜಾಗ, ಸ್ಪಾಟ್ಗಳಿಗೆ ಹೋಗಿದ್ದೀನಿ, ಆ ಮನೆಗಳಲ್ಲೆಲ್ಲ ವಿಡಿಯೋ ಮಾಡಿಸಿದ್ದೀನಿ. ಆ ಮನೆ ಎಲ್ಲೆಲ್ಲಿದೆ, ಏನು ಎತ್ತ, ಖಾಲಿ ಸೈಟು, ಯಾರ್ದೋ ಮನೆ, ಕಂಪ್ಲೀಟ್ ಎಲ್ಲ ಎಲ್ಲ ಮನೆಗಳನ್ನೆಲ್ಲ ವಿಡಿಯೋ ಮಾಡಿದ್ದೀನಿ. ಅವ್ರ ಮನೆ ಏನಿದೆ ಎತ್ತ, ಯಾರ್ಯಾರ ಮನೆ, ಖಾಲಿ ಸೈಟ್ಗಳಿರೋದೆಲ್ಲ ಕಂಪ್ಲೀಟ್ ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೇನೆ. ಮನೆ ನಂಬರ್, ಅವ್ರ ಮನೆ ನಂಬರ್ಗಳು ಕೂಡ ಪಾಪ ಐಡೆಂಟಿಫೈ ಮಾಡಿ ನಾನು ಬೆಳಗ್ಗೆಲ್ಲ ನಮ್ಮ ಕಾರ್ಯಕರ್ತರ ಕೈಲಿ ಇಲ್ಲಿ ಬರಕ್ಕಿಂತ ಮುಂಚಿತವಾಗಿ ಇದನ್ನೆಲ್ಲ ಕಂಪ್ಲೀಟ್ ಎಲ್ಲ ತರಿಸಿದ್ದೆ ನಾನೆಲ್ಲ ವಿಡಿಯೋ ಮಾಡಿ, ಏನು ಅವ್ರ ಮನೆ ನಂಬರ್ ಗೇಟ್ ಮೇಲೆ ಇದೆ ಅಂತೇಳಿ. ನ್ಯೂ ಆರಿಜಾನ್ ಸ್ಕೂಲ್, New Horizon school booth number ಮುನ್ನೂರ ಅರವತ್ತಾರು, ಮನೆ ನಂಬರ್ ಎರಡು, ವೋಟರ್ ಐಡಿನೂ ಇದೆ. ಒಂದೇ ಮನೆಯಲ್ಲಿ ಹತ್ತು ವೋಟರ್ ಲಿಸ್ಟು ಇಲ್ಲಿದೆ. ಒಂದರಿಂದ ಹತ್ತರವರೆಗೂ ಖಾಲಿ ನಿವೇಶನ ಮತ್ತು ಬೇರೆ ಕಡೆ ಇರುವವರು ಈ ಮತಗಟ್ಟೆ ಸೇರಿಸಿ ನಕಲಿ ಐಡಿ ಐಡಿ ಕಾರ್ಡ್ ಅನ್ನು ಸೃಷ್ಟಿಸಿದ್ದಾರೆ. ವೋಟರ್ ಲಿಸ್ಟು ಇದೆ, ನಾವು ಸ್ಟಡಿನೂ ಮಾಡಿದೀನಿ, ನಾವು ದಾಖಲೆ ಕೂಡ ಇದೆ ಇಲ್ಲಿ. ಇನ್ನೊಂದು ಬಾಲ್ಡ್ವಿನ್ ಕೋ ಎಜುಕೇಶನ್ ಕಿರಿಯ ಶಾಲೆ, ಸ್ಕೂಲ್ ಅಡ್ರೆಸ್, ಬೂತ್ ನಂಬರ್ ಮುನ್ನೂರ ಅರವತ್ತೈದು, ಮನೆ ನಂಬರ್ ಒಂಬತ್ತು, ಸ್ಕೂಲ್ ಅದು, ಅಲ್ಲಿ ಒಂಬತ್ತು ಓಟು ಸೇರಿಸಿದ್ದಾರೆ. ನ್ಯೂ ಹ್ಯಾರಿಸಾನ್ ಸ್ಕೂಲ್ ಬೆಮೆಲ್ ಬಡಾವಣೆ, ಇದು ಖಾಲಿ ಸೈಟು, ದೊಡ್ಡ ಈ ರೀತಿ ಪಟ್ಟಿ ಇದೆ. ಇನ್ನೊಂದು ಬಿ ಐ ಟಿ ಶಾಲೆ ಬೆಮೆಲ್ ಬಡಾವಣೆ, ಅದು ಇನ್ಸ್ಟಿಟ್ಯೂಷನ್, ಖಾಲಿ ನಿವೇಶನ ಮತ್ತು ಬೇರೆ ಕಡೆ ಇರೋರು ಈ ಮತಗಟ್ಟೆ ಸೇರಿಸಿದ್ದಾರೆ. ನಾನು ರಿಟರ್ನಿಂಗ್ ಆಫೀಸರ್ಸ್ಗಳಿಗೆ ಮತ್ತು ಎಲ್ಲ ಮತದಾರರಿಗೆ ನೀವು ಐಡೆಂಟಿಫಿಕೇಶನ್ ಕಾರ್ಡ್ ಅನ್ನ ತೆಗೆದು ನಿಮ್ಮ ವೋಟ್ನಲ್ಲಿ ಅಲ್ಲಿ ಹೋಗಿ ವೋಟ್ ಕೇಳಕ್ ಹೋದಾಗ, ವೋಟ್ ಹಾಕಕ್ ಹೋದಾಗ ನಿಮ್ಮ ಮನೆಯಲ್ಲಿ ಅಡಿಷನಲ್ ವೋಟ್ನ ಸೇರಿಸಿದ್ರು ಪ್ರತಿಯೊಬ್ಬರೂ ಕೂಡ ಚೆಕ್ ಮಾಡಿ ಅಲ್ಲೇ ನೀವು ಆ ಯಾರು ಎಲೆಕ್ಷನ್ ಆಫೀಸರ್ ಇರ್ತಾನೆ ನಮ್ಮ ಬೂತ್ ನಲ್ಲಿ ನಮ್ಮ ಮನೇಲಿ ಇವ್ರು ಯಾರು ಇಲ್ಲ ಅಂತೇಳಿ ನೀವು ಹೇಳಬೇಕು. ನಾನು ಕೂಡ ಇದನ್ನ ಎಲೆಕ್ಷನ್ ಕಮಿಷನ್ಗೆ ಕೂಡಲೇ ಕಂಪ್ಲೇಂಟ್ ಫೈಲ್ ಮಾಡ್ತಾ ಇದ್ದೀನಿ ನಮ್ಮ ಪಾರ್ಟಿ ಪರವಾಗಿ. ಅವ್ರನ್ನೆಲ್ಲ ಕೂಡಲೇ ಬಂಧಿಸುವಂತ ಕೆಲಸ ಆಗ್ಬೇಕು. ಯಾರ್ಯಾರ ಹೆಸರಲ್ಲಿ ನಕಲಿ ಸೃಷ್ಟಿ ಮಾಡಿಸಿದ್ದಾರೆ ಇದಕ್ಕೆಲ್ಲ ಆಫೀಸರ್ಸು ಇನ್ವಾಲ್ವ್ ಆಗಿದ್ದಾರೆ. Block level officer, booth level officers ಯಾರಿದ್ದಾರೆ, ಯಾರು ಈ ವೋಟರ್ ಲಿಸ್ಟ್ ಸೇರ್ಸಕ್ಕೆ ಕ್ಯಾಂಡಿಡೇಟ್ ಮೇಲೆ ಮೊದಲೇ ಈಗಾಗಲೇ ಪ್ರೈಮ್ ಮಿನಿಸ್ಟರ್ ಮಾತಾಡಿದ್ದಾರೆ, ಚೀಫ್ ಮಿನಿಸ್ಟರ್ ಮಾತಾಡಿದ್ದಾರೆ, ದೇವೇಗೌಡರು ಮಾತಾಡಿದ್ದಾರೆ, ಅವರೆಲ್ಲ ಹಿಂದೆ ಎಲ್ಲ ಪಿಟಿಷನ್ ಕೊಟ್ಟಿದ್ರು. ಇದನ್ನ ಮತ್ತೆ ಈ ಸರ್ಕಾರ ಇದನ್ನ ಮುಂದುವರಿಸಿದೆ. ಯಾವುದು ಕೂಡ ವಜಾ ಮಾಡುವಂತ ಕೆಲಸಕ್ಕೆ ಹೋಗಿಲ್ಲ.
ಕಂಪ್ಲೀಟ್ ಈ ಒಂದು ಅಕ್ರಮಕ್ಕೆ ಸರ್ಕಾರ ಕೂಡ ಭಾಗಿಯಾಗಿದೆ, ಆಫೀಸರ್ಸ್ ಕೂಡ ಭಾಗಿಯಾಗಿದ್ದಾರೆ. ಕೂಡಲೇ ಇಂಥ ನಕಲಿ ಮತವನ್ನ ರಾತ್ರೋರಾತ್ರಿ ಮತ್ತೆ ಮರುಪರಿಶೀಲನೆ ಮಾಡಿ ಯಾರು ಇದಕ್ಕೆ ಅಕ್ರಮಕ್ಕೆ ಭಾಗಿಯಿದ್ದಾರೆ ಅವರ ಎಲ್ಲ ಮತಗಳನ್ನ ತಡೆಗಟ್ಟಬೇಕು. ಯಾರು ಖಾಲಿ ನಿವೇಶನಗಳಲ್ಲಿ ಯಾರ್ದೋ ಮನೆಯಲ್ಲಿ ಓಟನ್ನು ಸೇರಿಸಿದ್ದಾರೆ, ನಾನು ಎಲ್ಲ ಮತದಾರರಿಗೂ, ಪ್ರಜ್ಞಾವಂತ ಮತದಾರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಮನೆಯ ಹೆಸರುಗಳಲ್ಲಿ, ಇವತ್ತು ನಿಮ್ಮ ಮನೆಯ ಅಡ್ರೆಸ್ಗಳಲ್ಲಿ ಮುನಿರತ್ನ ಅವರು ಬೋಗಸ್ ಮತದಾರರನ್ನ ಸೇರಿಸಿ ನಿಮ್ಮ ವೈಯಕ್ತಿಕವಾದಂತ ಆಸ್ತಿಗಳಲ್ಲಿ, ಅಡ್ರೆಸ್ಗಳಲ್ಲಿ ಸೇರಿಸಿ ಈ ಅಕ್ರಮವನ್ನ ಮಾಡ್ತಾ ಇದ್ದಾರೆ.